ನಮಸ್ಕಾರ ಸರ್, ನನಗೊಂದು ಡೌಟು. ಈ ಪ್ರಜ್ವಲ್ ರೇವಣ್ಣ ಅವ್ರದ್ದು ಟಿ ವಿನಲ್ಲಿ ನೋಡಿದೆ, ಅದೇನೋ ಸಾವಿರಾರು ಹೆಂಗಸರು ಈ ಥರ ದೌರ್ಜನ್ಯ ಆಗ್ಬಿಟ್ಟು ಈಗ ವಿಡಿಯೋ ಎಲ್ಲ ತೆಗೆದು ಆ ವಿಡಿಯೋ ಎಲ್ಲ ಹರಿದಾಡಿ ಎಷ್ಟೊಂದು ಜನದ ಮಾನ ಮರ್ಯಾದೆ ಹೋಗ್ತಿದೆ, ತುಂಬ ತೊಂದರೆ ಆಗ್ಬಿಟ್ಟಿದೆ ಅದೆಲ್ಲ ಹೇಳ್ತಾರೆ. ಸರ್, ಪ್ರಜ್ವಲ್ ರೇವಣ್ಣ ಅಥವಾ ಯಾವುದೇ ವ್ಯಕ್ತಿ ಒಂದು ಸಾವಿರ ಹೆಂಗಸರು ಅಟ್ಲೀಸ್ಟ್ ಒಂದು ವರ್ಷಕ್ಕೆ ಅಂತ ಲೆಕ್ಕ ಹಾಕಿದ್ರು ದಿನಕ್ಕೆ ಮೂರು ಜನ ಆಗುತ್ತೆ ಸರ್. ಇದು ಹೆಂಗೆ ಅಂದರೆ, ಈ ಮಾಡೋ ಕೆಲಸ ಎಲ್ಲ ಬಿಟ್ಬಿಟ್ಟು ಬರೀ ಇದನ್ನೇ ಮಾಡ್ಕೊಂಡಿರೋದ? ಅದೇನೋ ಹೇಳ್ತಾರಲ್ಲ, ಬಿಟ್ಟು ಕೊಡ್ತೀವಿ ಅಂದರೆ ಮೈಯೆಲ್ಲ ಅದೇ ಅಂತ ಅಂದ್ಬಿಟ್ಟು ಯಾವನೋ ಕಾಯ್ಕೊಂಡಿದ್ನಂತೆ. ಹಂಗಾರೆ ಈ ಅಪ್ಪ ಬೇರೆ ಏನು ಕೆಲಸನೇ ಮಾಡಿಲ್ವಾ, ಅಥವಾ ಇವ್ರ ಮನೆಯಲ್ಲಿ ಇರೋರ್ಗೆ ಇದೇ ಕೆಲಸನ? ಹಂಗಂತಂದ್ಬಿಟ್ಟು ನಂಗೆ ಇನ್ನೊಂದು ಡೌಟು ಸಾರ್, ಇವಾಗ ಇವರೋ ಇವ್ರ ಅಪ್ಪನೋ ಈ ಥರ ಮಾಡ್ಕೊಂಡಿದ್ರೆ, ಹಂಗಂತ ಇವ್ರ ಮನೆ ಹೆಂಗಸ್ರುಗಳಿಗೂ ಇದೇ ಥರ ಇದ್ದರೆ ಅವ್ರೇನು ಮಾಡ್ತಾರೆ? ಅವಾಗ ಇವ್ರ ಮನೆಯಲ್ಲಿ ಬೇರೆ ಗಂಡಸರು ಕೆಲಸದವರು ಅಥವಾ ಆಚೆ ಕಡೆ ಇದು ಏನು ಕತೆ? ಅಲ್ಲ, ಇದು ಅಂತಲ್ಲ, ಈ ದೊಡ್ಡ ಮನುಷ್ಯರಿಗೆಲ್ಲ ಈ ಥರ ಒಂದು ಅಭ್ಯಾಸ ಇದೆ ಅಂದರೆ, ಗಂಡಸ್ರಿಗೆ ಈ ಥರ ಕೆಲಸ ಇದ್ದರೆ, ಹಾಗಾದರೆ ಈ ದೊಡ್ಡ ದೊಡ್ಡ ವ್ಯಕ್ತಿಗಳು, ದೊಡ್ಡ ಮನುಷ್ಯರು ಯಾರೇ ಇರ್ಬೋದು, ರಾಜಕಾರಣಿಗಳು, ಅಧಿಕಾರಿಗಳು, ಇನ್ಯಾರೋ, ಅವ್ರು ಆಚೆ ಕಡೆ ಈ ಥರ ಆಟ ಆಡ್ತಿದ್ರೆ ಅವ್ರ ಮನೆ ಹೆಂಗಸ್ರು ಏನು ಮಾಡ್ತಿರ್ತಾರೆ ಹಂಗಾರೆ? ಯಾಕೆಂದರೆ ಕೆಲ್ಸಕ್ಕೆ ಹೋಗೋ ಹೆಂಗಸ್ರಿಗೆ ಈ ಥರ ದೌರ್ಜನ್ಯ ಅಂದರೆ ಅವ್ರ ಮನೆಗೆ ಕೆಲಸಕ್ಕೆ ಗಂಡಸರು ಹೋಯ್ತಾರಲ್ವ? ಇದು ಹೇಳಿದ್ರೆ ಸರಿಯಾಗಿ ಹೇಳ್ಬೇಕು ಸರ್. ಇದು ಯಾಕೋ ಲೆಕ್ಕ ಸರಿ ಬರ್ತಿಲ್ಲ ಅನಿಸುತ್ತೆ, ಅಥವಾ ಇದು ಹೆಂಗಾಯ್ತು? ಇಷ್ಟೊಂದು ಜನ ಹಂಗಾರೆ ಗೊತ್ತಿದ್ದು ಗೊತ್ತಿದ್ದು ಒಬ್ಬರು ತೊಂದ್ರೆಗೆ ಸಿಕ್ಕಾಕೊಂಡವರು ಇನ್ನೊಂದು ಹೆಂಗಸನ್ನ ಯಾಕೆ ತೊಂದ್ರೆಗೆ ದೂಡ್ತಾರೆ? ಅಟ್ಲೀಸ್ಟ್ ಅವರಾದರೂ ಹೇಳ್ಬೋದಲ್ವಾ, ಹಿಂಗಿದೆ ಅಲ್ಲಿ ಹೋಗ್ಬೇಡಿ ಅಂತ ಅಂದ್ಬಿಟ್ಟು. ಇದೇನು ಸಾವಿರಾರು ಹೆಂಗಸರು ಅಂದ್ರೆ ಅಲ್ಲೇನು ಲೈನಾಗಿ ಕ್ಯೂ ಆಗಿ ಹೋದ್ರಾ? ಯಾರಿಗಾದ್ರೂ ಗೊತ್ತಾದರೆ ಇದು ಒಂಚೂರು ಹೇಳಿ ಸರ್, ಗೊತ್ತಾಗಕ್ಕಿಲ್ಲ ಏನು ಅಂತ ಅರ್ಥ ಆಗ್ತಿಲ್ಲ.